ನಮಸ್ಕಾರ ಎಲ್ರಿಗೂ, Anika Vlogs Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮನೆಯಲ್ಲಾದ ಒಂದು ಪವಾಡನ ಹೇಳ್ತೀನಿ. ಪವಾಡ ಅಂದರೆ ಇದು ನನಗೆ ಮಾತ್ರ ಅನಿಸುತ್ತೆ, ನಿಮಗೆಲ್ಲ ಹೇಗನ್ಸುತ್ತೋ ಗೊತ್ತಿಲ್ಲ. ಇವತ್ತು ರಾಯರ ಕೊನೆಯ ಆರಾಧನೆ, ಅಂದರೆ ಗುರುವಾರದ ಲಾಗಿದು. ನಾನು ಬೆಳಗ್ಗೆನೇ ಎದ್ದು ನಿನ್ನೆ ಸಾ ಕಾಯಿ ಸಂಕಲ್ಪ ಮಾಡಿದ್ದೆ. ಬೆಳಗ್ಗೆನೇ ಎದ್ದು ಫ್ರೆಶ್ ಆಗಿ ರಾಘವೇಂದ್ರ ಸ್ವಾಮಿ ಮತ್ತು ಸಂಕಲ್ಪ ಕಾಯಿನ ಎರಡೂ ಟಚ್ ಮಾಡಿದೆ. ನಾರ್ಮಲಾಗಿ ಸಿಂಪಲಾಗಿ ಮೇಲೆ ಹೂವು ಹಾಕಿ ಈ ರೀತಿ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ಮೇಲ್ಗಡೆ ಇರೋ ಎಲ್ಲ ಫೋಟೋಸ್ಗೂ ಬದಲಾವಣೆ ಮಾಡಿದೆ. ಆ್ಯಂಡ್ ದೀಪ ಹಚ್ಚೋಣ ಅಂತೇಳಿ ಎಣ್ಣೆ ಹಾಕಿ ಕಡ್ಡಿ ಹಚ್ಚಿ ಎಲ್ಲ ರೀತಿಯೂ ರೆಡಿ ಮಾಡಿಕೊಂಡಾದಮೇಲೆ ಪೂಜೆ ಮಾಡಲೇಬೇಕು. ರಾಯರ ಪಾರಾಯಣನ ಖಂಡಿತ ಮಾಡೇ ಮಾಡ್ತೀನಿ ನಾನು. ಹಾಗಾಗಿ ಸ್ವಲ್ಪ ಕೆಲವು ಮಂತ್ರಗಳಿಂದ, ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಚ ಭಜತಾಂ ಕಲ್ಪವೃಕ್ಷಂ ನಮತಾಂ ಕಾಮಧೇನುವೆ ಅಂತೇಳಿ, ಅದ್ರ ಜೊತೆಗೆ ನಮ್ಮ ಸಾಯಿರಾಮ್ ಅವ್ರದ್ದು ಕೂಡ ನಾನು ಪಾರಾಯಣ ಮಾಡಿದೆ. ಯಾಕಂದರೆ ಇಬ್ಬರು ಗುರುಗಳೇ, ಇಬ್ಬರು ಒಂದೇ ಅಂಶನೇ, ಅವತಾರಗಳು ಬೇರೆ ಅಷ್ಟೇ. ಹಾಗಾಗಿ ನಾನು ಇಬ್ಬರ ಪಾರಾಯಣ ಕೂಡ ಮಾಡಿದೆ. ಗುರುವಾರ ನನಗದೇನೋ ಗೊತ್ತಿಲ್ಲ, ಪ್ರತಿ ಗುರುವಾರನೂ ಹೀಗೆ ಇರುತ್ತೆ. ನಾನು ಅವ್ರಿಗೆ ಕೈ ಮುಗಿದೆ ಪೂಜೆ ಮಾಡದೆ ಏನೂ ತಿನ್ನಲ್ಲ. ಹಾಗಾಗಿ ಪೂಜೆನ ಮಾಡಿಬಿಟ್ಟೆ ಎಲ್ಲ ತಿನ್ನೋಣ ಅಂತೇಳ್ಬಿಟ್ಟು ನಾನು ಈ ರೀತಿ ಮಾಡಿದೆ. ಬೆಳಿಗ್ಗೆ ಪೂಜೆನೇ ಇದು, ತುಂಬ ಏನು ಲೇಟಲ್ಲ, ಎಂಟು ಗಂಟೆ ಟೈಮಲ್ಲಿ ಮಾಡ್ತಾ ಇರುವಂಥ ಒಂದು ಪೂಜೆ. ಸೊ ದೀಪ ಎಲ್ಲ ಹಚ್ಚಿಬಿಟ್ಟು ಗಣಪತಿಗೆ ಮೊದಲನೇ ಪೂಜೆ ಮಾಡಿ, ಅದಾದಮೇಲೆ ರಾಯರಿಗೆ ಪೂಜೆ ಮಾಡಿ, ಸಂಕಲ್ಪಕಾಯಿಗೂ ಪೂಜೆ ಮಾಡಿ, ಅದಾದಮೇಲೆ ನಾನು ಎಲ್ಲ ದೇವ್ರಿಗೂ ಪೂಜೆ ಮಾಡಿದೆ. ಎಲ್ಲ ದೇವ್ರುಗಳನ್ನೂ ನೆನೆಸ್ತಾ, ಹಾಗೆ ಸಾಯಿರಾಮ್ ಅವ್ರನ್ನೂ ಕೂಡ ನೆನೆಸ್ತಾ, ಗುರುಗಳನ್ನ ಆರಾಧಿಸ್ತಾ ನಾನು ಪೂಜೆ ಮಾಡ್ತಾಯಿದ್ದೆ. ಸೊ ನೀವು ನೋಡ್ಬೋದು, ನಾನು ಪೂಜೆ ಮಾಡ್ತಾ ಮಾಡ್ತಾನೆ ನಮ್ಮ ಸಾಯಪ್ಪ ನನಗೆ ಹೂ ಪ್ರಸಾದನ ಕೊಟ್ಟರು. ನಾನು ರಾಘವೇಂದ್ರ ಸ್ವಾಮಿಯವ್ರಿಗೆ ಅದನ್ನೇ ಕೇಳ್ಕೊಂಡಿದ್ದು ಸಂಕಲ್ಪ ಮಾಡಿದಾಗ, ನೀವೇ ನನಗೆ ಹೂ ಕೊಡೋಕ್ಕಾಗಲಿಲ್ಲ ಅಂದರೂ ನಿಮ್ಮ ಯಾವುದೇ ಅಂಶದಿಂದ, ಯಾವುದೇ ದೇವರ ಅಂಶದಿಂದ ಬಂದರೂ ನಂಗೆ ಖುಷಿನೇ ಅಂತ. ಹಾಗೆ ನೋಡಿ, ಗುರುವಾರ ಗುರುರಾಯರ ಜೊತೆಗೆ ಸಾಯಪ್ಪ ಅವರು ಕೂಡ ನನಗೆ ಹೂ ಪ್ರಸಾದನ ಕೊಟ್ಬಿಟ್ರು. ನಿಜವಾಗ್ಲೂ ಆ ಖುಷಿಗೆ, ಆ ಒಂದು ಇದಕ್ಕೆ ಏನು ಹೇಳಬೇಕು ನನಗಂತೂ ಬಾಯೇ ಇಲ್ಲ. ಅಷ್ಟೊಂದು ಖುಷಿಯಾಯಿತು, ಅಷ್ಟೊಂದು ನೆಮ್ಮದಿ ಅನ್ನಿಸ್ತು. ನಮಗಿನ್ನೇನು ಬೇಕಲ್ವಾ ಜೀವನದಲ್ಲಿ, ನೆಮ್ಮದಿ ಅಂತಂದರೆ ಇದು ಮಾತ್ರನೇ. ಸೊ ತುಂಬ ಖುಷಿಯಾಯಿತು. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಪ್ರಯತ್ನ ಮಾಡಿ. ಇದು ಎಲ್ರಿಗೂ ತಕ್ಷಣಕ್ಕೆ ಪ್ರತಿಫಲ ಸಿಗುತ್ತೆ ಅಂತಲೂ ಅಲ್ಲ. ನಾನು ಕೆಲವೊಂದು ಸಾರಿ ಫಸ್ಟ್ ಫಸ್ಟ್ ಅಂದ್ಕೊಳ್ಳುವಾಗ ಅನ್ಕೋತಾ ಇದ್ದೆ, ಇದೆಲ್ಲ ನಿಜನಾ ಸಾಧ್ಯನಾ ಅಂತ. ಬಟ್ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದ್ರೆ ಯಾವುದೂ ಸಾಧ್ಯ ಇಲ್ಲ ಅನ್ನೋ ಹಾಗಿಲ್ಲ. ರಾಯರು ನಾನು ಕೇಳಿದ್ದನ್ನು ಯಾವತ್ತೂ ಇಲ್ಲ ಅಂದಿಲ್ಲ. ಆದರೆ ಅತಿಯಾಗಿ ದುರಾಸೆಯಿಂದ ನಾನೇನು ಕೇಳೋಕ್ಕೂ ಹೋಗೋದಿಲ್ಲ. ಬಟ್ ಏನಾದರೂ ಸಿಂಪಲ್ಲಾಗಿ ಸಣ್ಣ ಪುಟ್ಟ ಅವಶ್ಯಕತೆಗಳಿದ್ದರೆ ಖಂಡಿತ ರಾಯರಲ್ಲಿ ಮನವಿ ಇಟ್ಟು ಬೇಡ್ಕೋತೀನಿ. ಅವರು ಪ್ರಸಾದ ಕೊಟ್ಟರೆ ಖುಷಿ ಪಡ್ತೀನಿ, ಕೊಡಲಿಲ್ಲ ಅಂದರೆ ಅದಾಗಲ್ಲ ಅಂತ ಸುಮ್ಮನಾಗ್ಬಿಡ್ತೀನಿ. ಬಟ್ ರಾಯರು ನಿಜವಾಗ್ಲೂ ನಾನು ಕೇಳಿದಾಗೆಲ್ಲ ತುಂಬಾ ತುಂಬ ಹೃದಯದಿಂದ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಸಾಯಪ್ಪ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಇದನ್ನು ನೋಡಿದವ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಗುರುಗಳ ವಾರದಲ್ಲಿ ಗುರುಗಳು ನನಗೆ ಹೂ ಪ್ರಸಾದ ಕೊಟ್ಟಿದ್ದು ತುಂಬಾ ಖುಷಿಯಾಗುತ್ತೆ.
ಇದಕ್ಕಿಂತ ಜಾಸ್ತಿ ನಾನೇನು ಹೇಳಲ್ಲ. ನೋಡಿದ್ರಲ್ವ ನೀವು ಕೂಡ. ಹೀಗೆ ಆರಾಧಿಸ್ತಾ ಇರಿ, ಗೌರವಿಸ್ತಾ ಇರಿ, ನಂಬಿಕೆ ಇಟ್ಟು ಪೂಜೆ ಮಾಡಿ, ರಾಯರಿದ್ದಾರೆ. ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.